ಖಾನಾಪುರದಲ್ಲಿ ಜಾಗ ವಿವಾದ, ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದ ಘಟನೆ ಬೆಳಗಾವಿ ಜಿಲ್ಲೆಯ ಖಾನಾಪುರ ಪಟ್ಟಣದ ವಿದ್ಯಾನಗರದಲ್ಲಿ ಭಾನುವಾರ ನಡೆದಿದೆ. ಆರೂವರೆ ಎಕರೆ ಜಾಗಕ್ಕಾಗಿ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದಿದೆ. ತಮಗೆ ಸೇರಿದ ಜಾಗ ಎಂದು ಜೆಸಿಬಿ ಸಮೇತ ಸ್ಥಳಕ್ಕೆ ಬಂದಿದ್ದ ಒಂದು ಗುಂಪು, Ceramic Factory Workers ಗೆ ಸೇರಿದ ಜಾಗ ಎಂದು ಸ್ಥಳಕ್ಕೆ ಬಂದಿದ್ದ ಕಾರ್ಖಾನೆಯ ಸಿಬ್ಬಂದಿಗಳ ನಡುವೆ ಮಾರಾಮಾರಿಯಾಗಿದೆ.
ಎಲ್ಲರೂ ಶೌನಗರ್.
ಜಮೀನು ಯಾರ್ದ್ರಿ ನಿಮ್ಮದೇ?
ಜಮೀನ್ದ್ರ ನಂದು. ಐದು
ಎಷ್ಟು ಎಕರೆ ಐತಿ?
ಸಿಕ್ಸ್ ಪಾಯಿಂಟ್ ಫೈವ್ ಎಕರೆ ಮತ್ತು ಒನ್ ಥರ್ಟಿ ಏಟ್ ಪ್ಲಾಟ್ ಐತೆ. ಅದ್ರಾಗ ಟ್ವೆಂಟಿ ಫೈವ್ ಇಯರ್ ನಾನು ಅಲ್ಲೇ.
ಆರೂವರೆ ಎಕರೆ ಜಾಗದಲ್ಲಿ ನಿವೇಶನ ಮಾಡಿ ಹಂಚಿಕೊಳ್ಳೋಕೆ ಮುಂದಾಗಿದ್ದ ಸಿಬ್ಬಂದಿ ಖಾನಾಪುರ ಕೋರ್ಟ್ದಿಂದ ತಮ್ಮ ಪರವಾಗಿ ಆದೇಶ ಆಗಿದೆ ಎಂದು ನೂರಕ್ಕೂ ಅಧಿಕ ಸಿಬ್ಬಂದಿ ಕೆಲಸ ಬಂದಿದ್ರು. ಆರೂವರೆ ಎಕರೆ ಜಾಗದಲ್ಲಿ ನಿವೇಶನ ಮಾಡಿ ಹಂಚಿಕೊಳ್ಳಲು ಮುಂದಾಗಿದ್ದ ಸಿಬ್ಬಂದಿ ಖಾನಾಪುರ ಕೋರ್ಟ್ದಿಂದ ತಮ್ಮ ಪರವಾಗಿ ಆದೇಶ ಆಗಿದೆ ಎಂದು ನೂರಕ್ಕೂ ಅಧಿಕ ಸಿಬ್ಬಂದಿ ಕೆಲಸಕ್ಕೆ ಬಂದಿದ್ರು. ಭಾನುವಾರ ಖಾನಾಪುರದ ಶಾಹುನಗರದ ನಿವಾಸಿಗಳಿಂದ ಅಟ್ಯಾಕ್ ಮಾಡಿದ್ದಾರೆ. ಜಾಗ ತಮ್ಮದು ಎಂದು ಕೆಲಸ ಬಿಡಿಸಲು ಬಂದಿದ್ದ ಶಾಹುನಗರದ ನಿವಾಸಿಗಳು ಆಗ ಈ ವೇಳೆ ಎರಡು ಗುಂಪುಗಳ ನಡುವೆ ಮಾತಿಗೆ ಮಾತು ಬೆಳೆದು ಗಲಾಟೆಯಾಗಿದೆ. ಸಿಆರ್ಮಿ ಕಾರ್ಖಾನೆ ಸಿಬ್ಬಂದಿಗಳ ಮೇಲೆ ಕಲ್ಲು ತೂರಿ ಹಲ್ಲೆ ನಡೆಸಿದ್ದಾರೆ. ಇಬ್ಬರಿಗೆ ಗಂಭೀರ ಗಾಯವಾಗಿದ್ದು ಹದಿನೈದು ಜನರಿಗೆ ಗಾಯವಾಗಿದೆ. ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಗಾಯಾಳುಗಳಿಗೆ ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ. ಸ್ಥಳದಲ್ಲಿ ಬಿಗುವಿನ ವಾತಾವರಣದ ಹಿನ್ನೆಲೆ ಸ್ಥಳದಲ್ಲಿ ಪೊಲೀಸರು ಬೀಡು ಬಿಟ್ಟಿದ್ದಾರೆ. Khanapur Police ಠಾಣೆಯ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. Vinod Kolkar, K M M Kannada News, Belagavi.